ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel.
ಅದೇನಾಯ್ತು ಕಾಣೆ ನಾನು, ಎದೆ ತುಂಬ ನಿನದೇ ಸುದ್ದಿ ಕೇಳೆ ಜಾಣೆ ಪ್ರೀತಿ ಆಣೆ, ಅದೇ ನಾನು ನಿನ್ನ ಮಂದಿ.
ಓಕೆ, ನಮಸ್ಕಾರ.
Hi.
Wow, super. Bonda ಬಂತು ನೋಡಿ, ಬೋಂಡಾ ಬೋಂಡಾ. ನಮ್ಮ ಮಾವ ಬೋಂಡಾ ತಂದ್ಕೊಟ್ರು.
ತಿನ್ನಪ್ಪ ಯಾವಾಗೂ.
ಏನ್ರಿ ಏನ್ರಿ ಇದು? ಅಲ್ಲಿ ಆನ್ನಕ್ಕೆ ಆತಾ ಇಲ್ಲ ಇವತ್ತು.
ಏನೋ ನನಗೆ ಡೈಜೆಷನ್ನೇ ಆಗಲ್ಲಪ್ಪ ಇವೆಲ್ಲ ತಿನ್ಬಿಟ್ರೆ. ಸೊ ಇವರು ಏನೇನು ಮಾಡ್ತಾ ಇದೆಯಮ್ಮ?
ಹಾಲು ಬಾದಾಮಿ ಹಾಲು ಕುಡಿತಾ ಇದ್ದೀನಿ.
ಬಾದಾಮ್ ಮಿಲ್ಕ್ ಕುಡಿತಾ ಇದ್ದಾರೆ. ಸೊ ಇವರು ಆ್ಯಂಡ್ ಲಕ್ಷ ಅವ್ರ ಡ್ಯಾಡಿ ಆ್ಯಂಡ್ ನಮ್ಮ ಡ್ಯಾಡಿ ಎಲ್ಲ ಅಲ್ಲಿದ್ದಾರೆ. ಲಕ್ಷ ಹಾಲು ಕುಡಿತಾ ಇರ್ಬೋದು ಮೋಸ್ಟ್ಲಿ. ಸೊ ಅವಳಿಗೋಸ್ಕರನೇ ನಿಲ್ಸಿದ್ದು. ಹಾಂ, ಆ್ಯಕ್ಚುಲಿ ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಬೇಬಿ? ನಾವು ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಸೊ ಟೈಮ್ ಎಷ್ಟಾಯಿತು?
ಬ್ಯಾಂಗ್ಳೂರಾಗ ಹುಟ್ಟಿ ಬ್ಯಾಂಗ್ಳೂರಿಗೆ ಬೆಳೆದು ಬ್ಯಾಂಗ್ಳೂರ್ ಬಂದಿದ್ದೀನಿ ಅಂತ ಹೇಳಂಗಾಯ್ತು.
ಹಾಂ, ಬೇಜಾರು. ಇವಾಗ 1 o'clock time. ಇವಾಗ ನಾವು ಲಕ್ಷಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು.
ಅಲ್ಲ ಅಲ್ಲ ಅಲ್ಲ, ಹಂಗೆ ಹೇಳ್ಬೇಡ.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಆಯಿತು, ಒಂದು ನಿಮಿಷ.
ಆ ಥರ ಎಲ್ಲ ಹೇಳೋದು. ಸಮಯ 1 ಗಂಟೆ.
ಹಾಂ, ಸೊ ಇವತ್ತು ಲಕ್ಷಂಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಹಂಗೆ ನಮ್ಮ ಮಮ್ಮಿಗೂ ಕಣ್ಣು, I mean I test ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಸ್ವಲ್ಪ ಕುಮಾರಸ್ವಾಮಿ ಲೇಔಟಲ್ಲಿ ಕೆಲಸ ಇದೆ. ಸೊ ನಾವು ಅಲ್ಲೇ ಬೆಳೆದಿರೋ ಅಂಥದ್ದು ಎಲ್ಲಮ್ಮ ಕುಮಾರಸ್ವಾಮಿ ಲೇಔಟಲ್ಲಿ. ಸೊ ದೊಡ್ಡ ಹಿಸ್ಟ್ರಿನೇ ಇದೆ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ, ಅದೊಂದು ಖುಷಿ. ಅದಾದಮೇಲೆ ಶಾಪಿಂಗ್ ಮಾಡಬೇಕು ಇವತ್ತು ಸ್ವಲ್ಪ. ಹಂಗಾಗಿ ಇಷ್ಟು ಕೆಲಸ ಇದೆ. ಬಟ್ ಆದರೆ ಬೆಳಗ್ಗೆ ಲೇಟಾಗಿ ಮನೆ ಬಿಟ್ಟಿದ್ದೀವಿ. Because ಇವರು ಲಕ್ಷ ಅವರೆಲ್ಲ ತುರುವೇಕೆರೆಗೆ ಹೋಗಿದ್ರು ಡ್ಯಾಡಿ ಮನೆಗೆ, ಅಲ್ಲಿಂದ ಬರೋದು ಲೇಟ್ ಆಯಿತು. ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ. ಆ್ಯಂಡ್ ಈಗ ಸದ್ಯಕ್ಕೆ ಬ್ರೇಕ್ ಕೊಟ್ಟಿದ್ದಾರೆ. ಆಯ್ತಾ? ಟೈಮ್ ಆಗುತ್ತೆ,
ತಾಕ ತಗ.
ತಿಂತೀನಿ ಬೇಡ, ನಂಗೆ ಬೇಡಪ್ಪ, ಬೇಡ ಬೇಡ ನಂಗೆ.
ಚೆಲ್ಲುತ್ತೆ ಇವಾಗ ಅದು.
ಯಾಕೆ ಬೇಜಾರು ಮಾಡ್ಕೊಂಬೇಡ, ತಾಕ.
ಅಯ್ಯಪ್ಪ ಬೇಡ ಸ್ವಾಮಿ.
ಇನ್ನು ಅಲ್ಲೇ ಇದ್ದಾರವರು ಲಕ್ಷ ಅಲ್ಲೇ ಹಾಲು ಕುಡಿತಾ ಇರ್ಬೋದು.
ಯಪ್ಪ, ಬಿಸಿಲು.
ಸೊ ಮುಂದೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ. So keep watching. And ಅಮ್ಮ, welcome to my channel.
Thank you.
Hi baby, welcome. ಇವತ್ತು ಹೇಳ್ಬೇಕು ಅಂದ್ರೆ ನಾವು ನಮ್ಮ ಕಾರಲ್ಲಿ ನಮ್ಮಮ್ಮ, ನಮ್ಮಪ್ಪ, ನಾನು ಎಲ್ಲ ಇವತ್ತು ಒಂದೇ ಒಟ್ಟಿಗೆ ಬಂದಿದ್ದೀವಲ್ಲ ಈ ಸತಿ ಜಾಸ್ತಿ ಜನ.
ಅದಕ್ಕೆ ಅವ್ರಿಗೆ ಹೇಳ್ತಾ ಇರೋದು ನಾನು.
ಏನಂತ?
ಮಾಲಕ ತಾಕ.
ನಮ್ಮ ಜೊತೆ ಬಂದು ಒಳ್ಳೆ ಕೆಲಸ ಮಾಡಿದ್ಯಾ ಅಂತ.
ಅಪರೂಪಕ್ಕೆ ಬಂದ್ಬಿಟ್ಟವ್ರಂತ ಖುಷಿ ಆಯ್ತು ನನಗೆ.
ಆ್ಯಂಡ್ ಹಾಂ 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 ತಗ್ಲಾಕೊಂಡಿದ್ದಾರೆ ಆ ಥರ.
ತಗಲಾಕೊಂಡ್ರಲ್ಲ ನನಗೆ ಅಂತ. ಎಸ್ ಎಸ್
ಇವತ್ತು ಆ್ಯಕ್ಚುಲಿ ನಾನು ನಮ್ಮ ಅಮ್ಮಂಗೆ ಒಂದು ಡ್ರೆಸ್ ಕೊಡಿಸ್ತಾ ಇದ್ದೀನಿ. ಮಮ್ಮಿ
ಮಾಡಕ್ಕೆ
ನಾನು ಅವ್ರಿಗೆ ಒಂದು ಕೊಡಿಸ್ತಾ ಇದ್ದೀನಿ. ನಾನು ಅವ್ರಿಗೆ ಕೊಡಿಸ್ತಾ ಇದ್ದೀನಿ.
ಸೊ
ಏನು ಕೊಡಿಸ್ತಾ ಇರೋದು ಗೊತ್ತಾ?
ಏನು ಎಲ್ಲಿ ಬಂದು ಹೇಳ್ತೀಯಾ?
ಅಲ್ಲಿ ಬಂದು ಹೇಳ್ತೀನಿ ನಾನು ಅವ್ರಿಗೊಂದು ಕೊಡು. ಅಲಂಕಾರ ಬನ್ನಿ ತೋರಿಸ್ತೀನಿ.
ಅಲಂಕಾರ್ ಪ್ಲಾಜಾಗೆ ಹೋಗ್ತಾ ಇದೀವಿ ನಾವು ಶಾಪ್ ಮಾಡೋಕ್ಕೆ.
ಇನ್ನು ಅಲಂಕಾರಿಗೆ
Alankar plaza, Alankar complex. So ಅಲ್ಲಿ ನಾನು ಇವತ್ತು ಮಮ್ಮಿಗೆ ಒಂದು ಡ್ರೆಸ್ ಕೊಡಿಸ್ತಾ ಇದ್ದೀನಿ. ಏನಕ್ಕೆ ಕೊಡಿಸ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಮುಂದೆ ಬರೋಂಥ ವ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನನ್ನ ವೀಡಿಯೋನ ಯಾರು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ, thank you so much. And ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ. ಸೊ ಮುಂದೆ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ಇವಾಗ ನಮ್ಮ ಮಮ್ಮಿಗೆ ಶಾಪ್ ಮಾಡಿ, I mean ಬಟ್ಟೆ ಕೊಡಿಸ್ತಾ ಇರೋದು ಮುಂದೆ ಒಂದು ವ್ಲಾಗ್ಗೆ ಏನಕ್ಕೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ನಮ್ಮ ಮಮ್ಮಿ ಇದುವರೆಗೂ ಚೂಡಿದಾರ ಹಾಕಿಲ್ಲ, ಅದಕ್ಕೆ.
ಹಾಕಿದ್ದೀನಿ, ಆದರೆ ಸದ್ಯಕ್ಕೆ ಇತ್ತೀಚೆಗೆ ಹಾಕಿರಲಿಲ್ಲ, ಮುಂಚೆ ಎಲ್ಲ ಹಾಕಿದ್ದೀನಿ.
ಹಾಂ, ಹಾಕಿದ್ಯಾ? ಮುಂಚೆ ಅಂದ್ರೆ ನಿನ್ ಮದ್ವೆಗೆ ಮುಂಚೆ, ಮದ್ವೆ ಆದ್ಮೇಲೆ ಹಾಕಿದ್ದಾ? ಮತ್ತೆ ಹಾಂ,
ಮದುವೆ ಆದಮೇಲೆ ನೀವಿನ್ನ ಚಿಕ್ಕ ಚಿಕ್ಕವ್ರು ಇರ್ಬೇಕಾದ್ರೆ ಹಾಕ್ಕೊಂಡಿದ್ದೀನಿ.
ಮತ್ತು ನಾನು ನೋಡ್ರೆ ಅಷ್ಟು ನೆನಪೇ ಇಲ್ಲ ನಮ್ಮ ಮಮ್ಮಿ ಡ್ರೆಸ್ ಹಾಕಿರೋದು.
ನೀನಿನ್ನ ಕಣ್ಣೇ ಬಿಟ್ಟಿರಲಿಲ್ಲ.
ಕೊಟ್ಬಿಡೋದು ಅಕ್ಕ, ಲೋಟ್ಗಳೆಲ್ಲ ತಗೊಂಡು ಕೊಟ್ಬಿಡು.
ಸೊ ಹಾಗಾಗಿ ಇವತ್ತು ಡ್ರೆಸ್ ಕೊಡ್ಸೋಣ ಅಂತ.
ಕುಡಿಯೋಕೆ ನೀರು ಕೊಡು,
ಬನ್ನಿ, ಇನ್ನು ತುಂಬ ಇದೆ ಇವತ್ತು ಓಡಾಡೋದು. ಆಲ್ರೆಡಿ ಟೈಮ್ ಹೇಳಿದ್ನಲ್ಲ, 1 o'clock ಆಯಿತು.
ಎಲ್ಲಿ ಕುರ್ಸೈತೆ ಮಾಮ 1 ಲಕ್ಷ ನೋಡು.
ಎಲ್ಲಿ ಎಲ್ಲ ಹೊರಗಡೆ ಇದ್ದಾರೆ.
ಕೊಟ್ಬಿಡು ಹಂಗೆ ಅಕ್ಕ.
So keep watching.
Guys, Hebbal flyover ಗೊತ್ತಲ್ಲ, ಹೆವಿ ಟ್ರಾಫಿಕ್ಕು ಗೈಸ್. ಯಾವಾಗ ಬಂದರೂ ಟ್ರಾಫಿಕ್ ಇದ್ದೇ ಇರುತ್ತೆ. ಬ್ಯಾಂಗ್ಳೂರಿಗೆ ಬರೋಕೆ ಅದೇ ಅರ್ಧ ಬೇಜಾರು ಅನಿಸುತ್ತೆ.
ಈ ಗಾಡಿ ಸಖತ್ತಾಗ ನಮ್ಮ.
ಕುಮಾರಸ್ವಾಮಿ ಲೇಔಟ್ಗೆ ಹೋಗೋಕ್ಕೆ ಡೌಟ್ ಅಂತ ಅನಿಸ್ತಿದೆ ನನಗೆ, because ಯಾಕಂದರೆ ಆಲ್ರೆಡಿ ಟೈಮ್ ಆಗಿದೆ. ಸೊ ನಾವೆಲ್ಲ ಹೇಳಿರೋ ಅಷ್ಟು ಕೆಲಸ ಮಾಡೋದಕ್ಕಾಗಲ್ಲ ಅನಿಸುತ್ತೆ.
ಸುಮ್ಮನೆ ಮಮ್ಮನ.
ಸೊ ನೋಡೋಣ ಏನಾಗುತ್ತೆ ಅಂತ.
Hi. ತೋರಿಸು.
ಅಲ್ಲ, ಹಳೇದೈತೆ.
ಹೋಯ್ತಿ ಒಳಗಡೆ ಈಗ. ಬಾಯ್ ಮುಚ್ಚೆ. ಗೈಸ್, ನಾವೆಲ್ಲರೂ ಲಂಚ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ಕ್ಯಾಂಟೀನ್ ಇತ್ತು, ಕ್ಯಾಂಟೀನ್ಗೆ ಹೋದ್ರೆ ಏನಿಲ್ಲ, ಊಟ ಎಲ್ಲ ಖಾಲಿ ಆಗಿದೆ. ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಕಾರಲ್ಲಿ ಹೋಗೋಕೆ ಅಲ್ಲಿ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ವಂತೆ. ಸೊ ಹಂಗಾಗಿ ನಡ್ಕೊಂಡೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು ಗೊತ್ತಾ? 2:15. ಹೊಟ್ಟೆ ಹಶ್ವಾಗ್ತಾ ಇದೆ, ಬನ್ನಿ. ಸ್ಕೂಲ್ ಬಿಟ್ಬಿಟ್ಟಿದೆ, ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅವರೆಲ್ಲ ಲೇಟ್ ಆಗುತ್ತೆ ಅಂತ ಹೋದ್ರು. ನಮ್ಮ ಮಮ್ಮಿನೂ ಲಕ್ಷ ನಮ್ಮ ಡ್ಯಾಡಿ ಎಲ್ಲಾನು. ಇವರು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾಯಿದ್ರು. ಯಾಕೆ ಅಂದರೆ ಅವ್ರಿಗೆ ಈ ಕಡೆ ಫುಲ್ ನೋವು ಬಂದ್ಬಿಟ್ಟಿದೆ. ಸೊ ಹಂಗಾಗಿ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ರೆ ಆ್ಯಂಡ್ ಅದಕ್ಕೆ ಲೇಟಾಗಿ ಊಟ ಮಾಡ್ತಾಯಿದ್ರು ನಿಧಾನಕ್ಕೆ. ಸೊ ಇವಾಗ ನಾವು ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ನಾನೇ ನೀರು ಹಾಕ್ಬಿಟ್ರು ಸ್ವಾಮಿ. ಬರ್ತಾ ಇದ್ದೀನಿ, ಬಿಲ್ಡಿ
ಬಿಲ್ಡಿಂಗ್ ಮೇಲಿಂದ ನೀರು ಬಿದ್ದುಬಿಡ್ತು ಈಗ ಸಡನ್ನಾಗಿ. ಸದ್ಯಕ್ಕೆ ತಲೆ ಮೇಲೆ ಬಿದ್ದಿಲ್ಲ,
ಬಚಾವಾಗಿದ್ದೀನಿ.
ಬಚಾವಾಗಿದ್ಯಾ?
ಇಲ್ಲ ಅಂದ್ರೆ ಯಾವನವನು ಅಂದ್ಬಿಡ್ತಾ ಇದ್ದೆ.
ಬಿಡು ಹೋಗ್ಲಿ. ಎಷ್ಟು ನಾವು ಬಂದಿರೋ ಹಾಸ್ಪಿಟ್ಲ್ ಹೆಸರು ಗೊತ್ತಾ ಬೇಬಿ ನಿನಗೆ?
ಏನು ಹಾಸ್ಪಿಟ್ಲು?
ವಿಠಲ.
ಇಲ್ಲಿ ಇಕ್ಕೊಂಡ್ರೆ ಕಣ್ಣು ಇಲ್ಲಿ ಉರಿತೈತಲ್ಲಪ್ಪ.
ತೀಟೆ ಸುಬ್ಬಿ. ಆಯ್ತಲ್ಲ, ಹಾಸ್ಪಿಟಲ್ ತೋರಿಸ್ಕೊಂಡು.
ಬಾಯ್. ಗೈಸ್, ಲಕ್ಷೋ ಡ್ಯಾಡಿನ ಮೆಟ್ರೋ ಸ್ಟೇಷನ್ ಹತ್ರ ಈಗ ಜಸ್ಟ್ ಡ್ರಾಪ್ ಮಾಡಿದ್ವಿ. ಅವರು ಊರಿಗೆ ಹೋದರು. ಆ್ಯಂಡ್ ನಾವೀಗ ಶಾಪಿಂಗ್ ಒಂದೇ ಮಾಡೋಕ್ಕಾಗೋದು, ಹಾಗಾಗಿ ನಾವು ಮೆಜೆಸ್ಟಿಕ್ ಕಡೆ ಹೊರಟಿದ್ದೀವಿ. ಅಲಂಕಾರ್ ಪ್ಲಾಜಾಗೆ ಬಂದಿದ್ದೀವಿ.
ಅವತ್ತು ಹಾಕಿದ್ರಲ್ಲ ಅಯ್ಯಪ್ಪಲ್ಲ ಯಪ್ಪ,
ಅವತ್ತು ಹಾಕಿದ್ರಲ್ಲ, ಅವ್ರು ಹಾಕಿಲ್ಲ ಗೈಸ್, ಹಂಗಾಗಿ ಇವ್ರು ಬೇಡ ಅಂತ ಹೇಳ್ತಿದ್ದಾರೆ.
ಗೋಲ್ಗಪ್ಪ ತಿನ್ಬಿಡ್ರಿ, ನನ್ನ ಮಾತು ಕೇಳ್ರಿ.
ಗೋಲ್ಗಪ್ಪ
ಕ್ಲೀನ್ ಆಗಲ್ಲ.
ಅಲ್ಲಿ ಪಾನಿಪುರಿ ಎಲ್ಲ ತಿನ್ಲಿಲ್ಲ, ಅಲ್ಲಿ ಯಾಕೋ ಚೆನ್ನಾಗಿ ಅನ್ಸಿಲ್ಲ, ಅದಕ್ಕೆ ಬಂದ್ಬಿಟ್ವಿ. ಆ್ಯಂಡ್ ಈಗ ಅಂಡರ್ ಪಾಸ್ ಹತ್ರ ಹೋಗ್ತಾ ಇದೀವಿ.
ಏ, ಅರ್ಧ ಆಯ್ತದೆ ಕಾಸು.
ಗಾಡಿ I mean ಕಾರ್ನ ಅಲ್ಲೇ ಅಲಂಕಾರ್ ಪ್ಲಾಜಾದಲ್ಲಿ ಪಾರ್ಕ್ ಮಾಡಿ ಈಗ ಇಲ್ಲಿ ಅಂಡರ್ ಪಾಸ್ ಹತ್ರ ಹೋಗ್ತಾ ಇದ್ದೀವಿ, ಬಟ್ಟೆ ನೋಡ್ಕೊಂಡು ಬರೋಣ ಅಂತ. I test ಮಾಡಿರೋದಕ್ಕೆ ಯಾಕೆ ಇರಕ್ಕಾಗ್ತಾ ಇಲ್ವಾ?
ಲೈಟ್ ಹಾಕ, ಒಂದು ಲೈಟ್ ಆಗಿ ಜಾಸ್ತಿ. ಹಾಂ, ಸಾಕು.
ಹೋಗ್ಲಿ ಬಿಡು.
ಪ್ಲೇಟ್ ಇಸ್ಕೋ.
ಬಾಮ್ಮ, ಇಲ್ಲಿದೆ ರಕ್ಷಾ, ಇಲ್ಲಿ ಇದೇನಾ?
ಉಪ್ಪು ಜಾಸ್ತಿ ಐತೆ.
ಕಚ್ಚ, ಫುಲ್ ಕಚ್ಕೊ.
ಕಚ್ಕೊ, ಏನಾಗಲ್ಲ. ಓ
ಯಾಕಮ್ಮ? ಇರು, ಇರು.
ಅವ್ರ ಬಿಸಿ
ಕೊಡಲ್ಲ ಅಂದ್ರು 600ಅಂತೆ. ನಾನು ಅದಕ್ಕೆ 500 ಅಷ್ಟೇ, ಅದೇ ಕೊಡೋಕ್ಕಾಗಲ್ಲ ಅಷ್ಟೇ ಲಾಸ್ಟ್.
ಸರಿ, ಬೇಡ ಬಿಡು, ಸಾಕದು ನಿಮ್ಗೆ ಆಯ್ತಾ?
ನೀ ಏನು ತಗೊಂಡೆ ತೋರ್ಸಮ್ಮ.
ಎರಡು ಟಾಪ್ ತಗೊಂಡಮ್ಮ.
ಲಕ್ಷ ನಿಂಗೇನು ಇಲ್ಲ.
ಯಾಕಮ್ಮ?
ಅವ್ರು ಕೊಡ್ತಾ ಇಲ್ವಲ್ಲ.
ಬಾ ಹೇಳು ಅಲ್ಲ.
ಆಯ್ತದ.
ಬಿದ್ದಿದ್ಯಾ?
ಹಾಂ ರೈಟ್ ಆಯ್ತು.
ನೋಡ ಚಿಕ್ಕದಾಗಿ, ನೋಡ ಚಿಕ್ಕದಾಗಿ.
ಇದು ಹಂಗೆ ಕಾಣ್ತು ಸ್ಟಾರ್ಟಿಂಗ್ ಅಲ್ಲಿ.
ಅಯ್ಯೋ, ಬಟ್ಟೆ ಸಿಗಾಕೊಂಡ್ಬಿಡ್ತಲ್ಲ ನಮ್ಮ ಪುಟಾಣಿದು.
ಆಮೇಲೆ ಈಸಿ ಬಂದಷ್ಟಕ್ಕೆ ಮೊಬ್ಬಡ್ದು ಬಿಡ್ತು. ಏನು ಅದಕ್ಕೇನಾಗೋಯ್ತೇನಪ್ಪ.
ಗೈಸ್, ಈಗ ಹೊರಟಿದೀವಿ
ಶೋರೂಮಲ್ಲಿದ್ರೆ ಪಳ ಪಳ ಪಳ.
ಆ ಬಸ್ ಐತಲ್ಲ, ಅಲ್ಲಿ ನಿಲ್ಸು.
ಮನೆಗೆ. ಟೈಮ್ 6 o'clock.
ಯಾವ ಬಸ್?
ಈಗ ಹೊರಟಿದೀವಿ ಅಲಂಕಾರದಿಂದ. ಅಲ್ಲಿ ಪಾನಿಪುರಿನೂ ತಿಂದಿಲ್ಲ, ಏನೂ ಇಲ್ಲ.
ಹೋತ ಹೋತ ರೋಡ್.
ಹೋಗ್ತಾ ಮುಂದೆಗಡೆ ಎಲ್ಲ ತಿನ್ಕೊಂಡು ಹೋಗೋಣ.
ಯಲಹಂಕ.
ಯಲಹಂಕ ಬೇಡ, ಅಯ್ಯೋ ಇಲ್ಲೇ ಐತೆ ಬಾ ಮುಂದೆ.
ಗಾಡಿಗಳು ನಿಲ್ಸಕ್ಕಾಗಲ್ಲ.
ಬೇಗ ಬಂದ್ರಮ್ಮ. ನಾನೇನ್ ತಗೋತೀನಿ ಹೇಳು? ಕೇಕ್.
ಗುದ್ದಲ್ ಮಟ್ಟಿ.
ಕೇಕು ನಿಂಗೇನ್ ಬೇಕು?
ಬೇಡಮ್ಮ. ಎಳಕಲ್ಲ.
ಚಳಿ ಆಗ್ತೈತೆ ಲಕ್ಷ, ಟೋಪಿ ಹಾಕೊಂಡ್ಬಿಡೋಣ.
ಎಳಕ ಎಳಕಮ್ಮ, ಎಳಕ.
ಮಗಿಗ್ ಸ್ವೆಟರ್ ಬೇರೆ ತಂದಿಲ್ಲ.
ಕರ್ದಕ್ಕಿರ್ತೀವಿ ಕರ್ಕ.
ಹಾಂ, ಏನ್ ಬೇಕು? ಏನ್ ಬೇಕು ಲಕ್ಷ?
ಮಸಾಲೆ ದೋಸೆ.
ಹೆಂಗ್ ಮಾಡೋದು ಮಸಾಲೆ ದೋಸೆ? ಹಂಗೇನ ಮಾಡೋದು?
ಇದೇ ಬೇಕಾ? ಸರಿ, ಕೂತ್ಕೊ. ಅದು ಹಂಗೆ ಎಲ್ಲಿಗೆ? ಗ್ಲಾಸಲ್ಲಿ ನಿಂತ್ಕೊಂಬರಕ್ಕಾಗಲ್ಲ, ಅವ್ರು ಬೈತಾರೆ. ಅವ್ರು ಅಲ್ಲಿ ದೋಸೆ ತಿಂತಾರೆ, ತಗೊಂಬತ್ತೀನಿ ನೀರು.
ಏ ತಗೊಂಬರ್ತಾ.
ಪಾಠ ಗಾಡಿಯಲ್ಲೇ ಬಿದ್ದೋಗುತ್ತೆ.
ಹಾಂ.
ಚಟ್ನಿ ನನ್ಕೋ, ಚಟ್ನಿ ಚೆನ್ನಾಗೈತೆ.
ಬೇಡ ಮಾಮ.
ಇದು ಕತ್ತ ತೆಂಗಿನಕಾಯಿ ಚಟ್ನಿ ಇದೆ, ಬೇರೆ ಥರ ಡಿಫ್ರೆಂಟ್ ಆಗಿರ್ತದೆ. ನಮ್ಮ ಥರ ಚಟ್ನಿ ಅಲ್ಲ ಇದು.
ತಿನ್ಸ್ತೀನಿ.
ನಮ್ಮ ಥರ ಚಟ್ನಿ ಅಲ್ಲ ಇದು, ಚೆನ್ನಾಗಿರ್ತದೆ ಚಟ್ನಿ.
ಪಾನಿ ಚೆನ್ನಾಗೈತಲ್ಲ.
ಎಲ್ಲೋಗೈತೆ? ಇಲ್ಲ ಇಲ್ವಾ? ಇಲ್ಲ ಇಲ್ವಾ? ಎಲ್ಲೈತೆ?
Wow, thank you.
ಸಾಕೊಂದೆ.
ಹ್ಞೂ. ನನಗಂತೂ ತುಂಬ ಇಷ್ಟ ಇದೆ ಕೇಕ್ ಅಂದರೆ. ಬನ್ನಿ, ಟೇಸ್ಟ್ ಮಾಡೋಣ.
ಏನು ಬೇಡ.
ಹೆಂಗಿದೆ?
ಹ್ಞೂ, ಚೆನ್ನಾಗೈತೆ.
ಅವರು ತಿಂತಾರೆ.
ಅಮ್ಮ, ನಿಂಗೆ ಗೊತ್ತಿಲ್ಲ, ಬಾಯಿಗೆ ತೋರಿಸ್ತೀನಿ ಅಂತ ಕರ್ಕೊಂಡು ತೊಳೆದ್ಬಿಟ್ಟು ಅಮ್ಮ ನೀರು.
Happy birthday to you Laksha, happy birthday to you. ಎಲ್ಲಾರು ಟೇಸ್ಟ್ ಮಾಡ್ರಿ ನೀವು ಮೂರು ಜನ, ನಾವು ತಿಂದ್ವಿ.
ಹಾಂ.
ಲಕ್ಷ, ತಿನ್ನು ಚಾಕ್ಲೇಟ್ ಕೇಕ್.
Chocolate, chocolate.
ಅಮ್ಮ, ನಾನು ತಿನ್ಕೊಂಬಿಡ್ಲಾ? ನಿಜ ಹೇಳು.
ಚಾಕ್ಲೇಟ್ ಇದು.
ತಿನ್ನಪ್ಪ. ಮಾ, ತಿನ್ನಮ್ಮ. ಹೆಂಗೈತೆ?
ಸೂಪರ್ ಆಗಿ ಚೆನ್ನಾಗಿದೆ.
ಇರು, ಹೋಗ್ತೀನಿ. ಅಪ್ಪ, ಇವಾಗ ಹೆಂಗೈತೆ?
ಸೂಪರ್.
ಚೆನ್ನಾಗೈತಾನೆ?
ಚಾಕ್ಲೇಟ್ ಸಖತ್ತಾಗಿದೆ.
ಲಕ್ಷ ಕೊಡು.
90 ರೂಪಾಯಿ.
ಬಿಟ್ಟಿ, ಏ, ಅದೊಂದು ಟೇಸ್ಟ್ ಮಾಡಿ ಚಾಕ್ಲೇಟು. ಹೋಗು. ಏ, ಸೂಪರ್ ಆಗಿ ತಿನ್ನೋ ಲಕ್ಷ. ಹ್ಮ್, ಹೋಗಮ್ಮ, ಹಾಕಲ್ಲ ನಾನು.
ನಡಿ.
ಕೇಕ್ ತಿಂದ್ರೆ ಹಾಕ್ತೀನಿ.
ಇಂದಾ, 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 ಇಂದಾ.
ಮನೆಗೆ ಬಂದು.
ಹಾಂ, ಬರ್ರಿ, ಏನು ನೋಡೋದೇನಿಲ್ಲ.
Door.
Open the door.
Doctor. So full tiredness ಅಲ್ಲ, ನಾಳೆ ರೆಸ್ಟ್ ತಗೋಬಿಡು ಫುಲ್. ಇರು ಇರು ಪುಟಿ. ಇರು, ನಾನು ಹೇಳ್ತೀನಿ. ಇಲ್ಲಿ ಬಲ್ಲಿ ಕುಚ್ಚ, ಬಲ್ಲಿ ಮಾವನ ಮೇಲೆ, ಡ್ಯಾಡಿ ಮೇಲೆ ಕುಚ್ಚ. Very good. Hi ಏನು ನಮ್ಮ ಚೋಟಾರಿ ಗೈಸ್, 4 ದಿವಸ ಹೋಗಿದ್ಲು ಅವಳು ಸೊ ಡ್ಯಾಡಿ ಮನೆಗೆ, ಅಲ್ವಾ ಲಕ್ಷ? ಯಾವುದು ನಿಮ್ಮ ಡ್ಯಾಡಿ ಊರೇ? ನಿಮ್ಮ ಡ್ಯಾಡಿ ಊರು ಯಾವುದು? ಏಯ್.
ತುಡೆ ಕಡೆ.
ಯಾವುದು?
ತುಡೆ ಕಡೆ.
ತುರುವೇಕೆರೆಗೆ ಹೋಗಿದ್ಲು. ಸೊ ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕು, ಆಯ್ತಾ?
ಗೊತ್ತಲ್ಲ.
ಓಕೆ.
ಓಕೆ.
Very good.
ಮಗನೇ, ಭಯನಿಲ್ವಲ್ಲ ಇದಕ್ಕೆ?
ಲಕ್ಷಣ ಮಿಕ್ಸಿಗೆ ಹಾಕ್ತಾ ಇದ್ದಾರೆ. ಡಿಸ್ಟರ್ಬೆನ್ಸ್ ಗೈಸ್. ಇವಳು ಬಿಡ್ತಾಳ, ಬಿಡುಗೆ ಅಂತ. ನೋಡಿ, ನಿನ್ ಕ್ಯಾಮ್ರಾ ಹತ್ರ ಇಲ್ಲೇ ಕೈ ಇಟ್ಟಿದ್ಯಾ? ಹಾ, ಹಂಗಿಟ್ಕೋ. ಬ್ಯಾಂಗ್ಳೂರ್ಗೆ ಹೋಗಿ ಬಂದಿದ್ದೆಲ್ಲ ಡೇ ಮುಗೀತು, ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಮಮ್ಮಿಗೆ ಲಕ್ಷಗೆ ಎಲ್ಲ I test ಮಾಡಿಸಿದ್ದೆಲ್ಲ ಆಯಿತು. ನೆಕ್ಸ್ಟ್ ಸ್ಯಾಟರ್ಡೆ ಬರೋಕೆ ಹೇಳಿದ್ದಾರೆ ಲಕ್ಷಂಗೆ. ಸೊ <laughs> ಇದು ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಸೊ ನಾಳೆ ಒಂದಿನ ರೆಸ್ಟ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡಿ, <laughs> ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye. Next ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್. ಆ್ಯಂಡ್ ಗೈಸ್, ಇನ್ನೊಂದು ಹೇಳಬೇಕು, ನಾನು ಈ ರೀತಿ ವ್ಲಾಗ್ ಮಾಡ್ತಾ ಇರೋದು. ಲಕ್ಷ ಯಾವ ಥರ ಮಾಡ್ತಿದ್ದಾಳೆ ಅಂತ ನೋಡಿ. ಏನು ಮಾಡ್ತಿದ್ಯಮ್ಮ? ಏನು ಮಾಡ್ತಿದ್ಯಾ ಲಕ್ಷ? ಹಾಂ, ಯಾರ ಚಾನಲ್ಲು? ಹಾಂ, ಮಾಡಿ. Thank you guys. ಅಮ್ಮ, ಬಾಯ್ ಮಾಡಮ್ಮ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್.
ಏನ್ ಗುರು?
Bye bye.
Talented ಹುಡುಗಿ. ಏನ್ ಗುರು, ಇಷ್ಟೊಂದು ಟ್ಯಾಲೆಂಟೆಡ್, ಇಷ್ಟೊಂದು ಬುದ್ಧಿ ಇದೆ ಹುಡುಗಿಗೆ.
ಹೇಳ್ಕೊಟ್ಟಿದ್ದಮ್ಮ. ಹೇಳಮ್ಮ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಅಮ್ಮತಮ್ಮ ಚಾನಲ್ಗೆ ಅನ್ನೋ.
ಅಮ್ಮತಮ್ಮ ಚಾನಲ್ಗೆ.
ಕತ್ತೆತ್ತು. ಹಾಂ.
ಸಬ್ಸ್ಕ್ರೈಬ್.
ಫಸ್ಟಿಂದ ಹೇಳು, ಫಸ್ಟಿಂದ. ಅಮ್ಮತಮ್ಮ ಚಾನಲ್ಗೆ ಅಂತ ಹೇಳು.
ಅಮೃತಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you. ಕೈ ಮುಗ್ದು ಹೇಳ್ಬೇಕು. ಕೈ ಕೈ ಮುಗಿ. ಹಂಗಲ್ಲ, ಹಿಂಗೆ ಎರಡು ಕೈ. ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you. Flying kiss ಕೊಡು.